ಹಾಯ್ ಅಮ್ಮ, ಹೇಗಿದೆ ಕಲೆಕ್ಷನ್ಸು? ತುಂಬ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಆ, ಬರ್ಬೋದಾ? ಪ್ರೈಸ್ ಎಲ್ಲ ಏನನ್ನಿಸ್ತು?
ಪರವಾಗಿಲ್ಲ.
ಪರವಾಗಿಲ್ಲ ಅನ್ಸ್ತಾ? Okay, thank you aunty.
ಚೆನ್ನಾಗಿದೆ.
ಓಕೆ, ಹಾಂ ಹಾಂ.
ವರ್ತ್ ಇದೆ.
ವರ್ತ್ ಇದೆಯಾ? ಓಕೆ, ಇಷ್ಟ ಆಯ್ತಾ ಆಂಟಿ?
Very happy.
ಹೌದಾ? Thank you aunty.
Worth ಅನಿಸ್ತು ನಿಜವಾಗ್ಲೂ. ಕಲರ್ ಕಾಂಬಿನೇಷನು, ಮೆಟೀರಿಯಲ್ ಆಗಲಿ, ಈವನ್ ಸ್ಟಾಫ್ ಆಗಲಿ, ತುಂಬ ಸಪೋರ್ಟಿವ್.
ಹ್ಞೂ,
ಎಸ್ಪೆಷಲಿ ನೀವು ಮೇಡಮ್, ನಿಮ್ಮ ಹೆಸರು ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಯಾವಾಗಲೂ ನಗ್ನಗ್ತಾ ಇದನ್ನ ಮಾಡ್ತೀರಾ ಕಸ್ಟಮರ್ನ. ನಮಗೆ ಒಂದು ಅದು ಬರ್ಲಿಕ್ಕೆ ಇನ್ನೂ ಖುಷಿ ಆಗುತ್ತೆ.
Thank you. ಇಷ್ಟ ಆಯ್ತಾ ಒಟ್ನಲ್ಲಿ?
ತುಂಬ ಇಷ್ಟ ಆಯ್ತು.
ಪ್ರೈಸ್ ಎಲ್ಲ ಏನನ್ನಿಸ್ತು?
ರೀಸನೇಬಲ್ ಆಯಿತು.
ತುಂಬ ರೀಸನೇಬಲ್.
ರೀಸನೇಬಲ್.
ಲೂಟ್ ಥರ ಇದೆಯಾ?
ಇದೆ ಇದೆ, ಗ್ಯಾರಂಟಿ.
ಗ್ಯಾರಂಟಿನಾ? ಸೊ ಇದನ್ನು ತೊಗೊಂಡ್ರಾ?
ಯಾವುದು? ಹಾ, ಎರಡು ತಗೊಂಡಿದ್ದೀನಿ. ನಾನು ಬಂದಿದ್ದು ಒಂದೇ ತಗೊಳ್ಳೋಣ ಅಂತ, ಬಟ್ ಕನ್ಫ್ಯೂಷನ್ ಆಗಿ ನಾನು ತಗೊಂಡಿದ್ದು ಎರಡು.
ಇಷ್ಟ ಆಯ್ತಪ್ಪ?
ತುಂಬಾ ಇಷ್ಟ ಆಯ್ತು madam.
Okay, thank you.
Thank you. ಚೆನ್ನಾಗಿದೆ ಅನಿಸ್ತು.
ಚೆನ್ನಾಗಿದೆಯಾ? ಎಷ್ಟು ತೊಗೊಂಡ್ರಿ? ಈಗ ಎರಡು ತೊಗೊಂಡಿದ್ದೀರಾ, ಇನ್ನೂ ಹುಡುಕ್ತಾ ಇದ್ದೀರಾ? ಓಕೆ, thank you. ಹೇಗಿತ್ತಪ್ಪ?
ತುಂಬಾ ಚೆನ್ನಾಗಿದೆ ಸ್ಯಾರಿಗಳು.
ಹ್ಞೂ ಹ್ಞೂ
ಬಂದು ಎಲ್ಲರೂ ಪರ್ಚೇಸ್ ಮಾಡಿ. ಕ್ವಾಲಿಟಿ, ಕಲರ್ಸು ಪ್ರತಿಯೊಂದು ಚೆನ್ನಾಗಿದೆ. ರೇಟು ಕೂಡ ವ್ಯಾಲ್ಯೂ ಆಗಿದೆ.
ಹ್ಞೂ ಹ್ಞೂ ಏನನ್ನಿಸ್ತು ನಿಮಗೆ?
ಬಂದು ಪರ್ಚೇಸ್ ಮಾಡಿ.
ಏನನ್ನಿಸ್ತು?
ಆಕ್ಚುಲಿ ರಾಮನಗರದಿಂದ ಬಂದಿರೋದು ಇಲ್ಲಿಗೆ.
ನಮ್ಮೂರ್ನವರು. ಎಷ್ಟು ಸೀರೆ ತೊಗೊಂಡ್ರಿ?
ನಾಲ್ಕು ತಗೊಂಡಿದ್ದೆ.
ನಾಲ್ಕು. Thank you.
Thank you ma'am.
Hi, hello ma'am, ನನ್ನ ಹೆಸರು ಮಾಲಿನಿ ಅಂತ, ಕೆಂಗೇರಿಯಿಂದ ಬರ್ತಾ ಇದ್ದೀವಿ.
ಓಕೆ.
ಸೊ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡು ಬಂದೆ, ತುಂಬ ಇಷ್ಟ ಆಯಿತು. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫೈನಲಿ ಫೋರ್ ಪೀಸಸ್ ತಗೋತಾ ಇದ್ದೀನಿ. ಮತ್ತೆ ಬರಬೇಕು, ಬರ್ತೀನಿ, ಖಂಡಿತ ಬರ್ತೀನಿ,
ಅವ್ರು ಅದೇ ಹೇಳಿದ್ರು, ನಾನು ಮತ್ತೆ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಮತ್ತೆ ಬರ್ತೀನಿ.
ಅನುಪಮ.
ಎಸ್, ಎಲ್ಲಿಂದ ಬಂದ್ರಪ್ಪ?
Thank you.
ನೆಲಮಂಗ್ಲ ಮೇಡಮ್.
ಹೆಂಗಿದೆ ಕಲೆಕ್ಷನ್ಸು?
ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಎಲ್ಲರೂ ಬನ್ನಿ, ಪರ್ಚೇಸ್ ಮಾಡಿ.
ಅಮ್ಮ ಹೆಂಗಿದೆ?
ಬಹಳ ಚೆನ್ನಾಗಿದೆ. ನಾವು ಫಸ್ಟ್ ಟೈಮು ಅಡ್ರೆಸ್ ಹುಡುಕೊಂಡು
ಅಮ್ಮನ ಕೈಲಿ ಆಗದೆ ಹೋದ್ರು ಪಾಪ ಕಷ್ಟ ಬಟ್ಟು. ಹಾಂ, ಫಸ್ಟ್ ಟೈಮ್ ಅಡ್ರೆಸ್ ಹುಡ್ಕೊಂಡು ಬಂದಿದೆ.
ಮೂರು ಬಸ್ ಚೇಂಜ್ ಮಾಡಿ ಬಂದಿದ್ದೀವಿ ಮೇಡಮ್. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್.
Thank you. ಹೇಗಿದೆ? ಎಷ್ಟೆಲ್ಲ ತೊಗೊಂಡ್ರಿ?
ಏಯ್ಟ್, ಆಲ್ಮೋಸ್ಟ್ ಒಂದು ಟೆನ್ ತೌಸಂಡೇ ತಗೊಂಡಿದ್ದೀವಿ madam.
Okay, thank you so much ಅಮ್ಮ.
eight saris ಇದೆ.
ಚೆನ್ನಾಗಾಗ್ಲಿ ಅಂತ ಆಶಿಸಿ.
ಆಶೀರ್ವಾದ, ಚೆನ್ನಾಗಿ.
Thank you ಅಮ್ಮ, thank you.
Usually ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೆ.
ಹೌದು, ನಮ್ಮ ರೆಗ್ಯುಲರ್ ಕಸ್ಟಮರು.
Deesa ಫ್ಯಾಷನ್ಗೆ ರೆಗ್ಯುಲರ್ ಕಸ್ಟಮರ್ ನಾನು. But this is the first time when I saw like in in Instagram check ಮಾಡಿದೆ ಆನ್ಲೈನಲ್ಲಿ. ಬಟ್ ತುಂಬ ಖುಷಿ ಆಯಿತು. ಇಲ್ಲಿ ಬಂದಮೇಲೆ ಸ್ವಲ್ಪ ತೊಗೊಳ್ಳೋಣ ಅಂತ ಬಂದೆ, ಜಾಸ್ತಿ ಆಗೋಗ್ಬಿಟ್ಟಿದೆ.
ಒಂಬತ್ತು ಸ್ಯಾರಿ ತಗೊಂಡಿದ್ದಾರೆ, ಡ್ರೆಸ್ಸಸ್ ತಗೊಂಡಿದ್ದಾರೆ ಒಂದೆರಡು.
ಆ, ಹೌದು,
ಬಟ್
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ವರ್ತ್ ಅನಿಸ್ತು.
ವರ್ತ್ ಅನ್ಸ್ತಾ ದೇವನಹಳ್ಳಿಯಿಂದ ಬಂದಿದ್ಕೋ?
ಹೌದೌದು, ವರ್ತ್ ಅನ್ನಿಸ್ತು. ನಮ್ಮ ಮನೆಯವರು ಒಂದೇ ಸಲ ಹೇಳಿದ ತಕ್ಷಣ ನಾನು ರೆಗ್ಯುಲರ್ ಕಸ್ಟಮರ್, ಕ್ವಾಲಿಟಿ ಎಲ್ಲ ಇಷ್ಟ ಆಗಿದೆ ಅವ್ರಿಗೂ.
Thank you.
ನೈಟ್ ಡ್ರೆಸ್ಸಸ್ಸು ಎಲ್ಲ, ಬ್ಲೌಸಸ್ ಎಲ್ಲ ಇಷ್ಟ ಆಯಿತು.
ಹೌದಾ?
ಸರಿ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು ಅವರು.
Thanks ಹೇಳ್ಬಿಡಿ ಅಣ್ಣವ್ರಿಗೆ ನನ್ನ ಕಡೆಯಿಂದ.
ಹಾಂ, sure sure thank you so much.
Thank you. ಎಲ್ಲಿಂದ ಬಂದ್ರಿ?
ನಾವು ಬಿಡದಿಯಿಂದ ಬಂದಿದ್ದೀವಿ.
ಹೇಗಿದೆ ಕಲೆಕ್ಷನ್ಸು?
ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ? ಎಷ್ಟು ತಗೊಂಡ್ರಿ?
ನಾವು ಫೋರ್ ಸ್ಯಾರೀಸ್ ತಗೊಂಡೆ.
ಫೋರ್ ಸ್ಯಾರೀಸ್ ತಗೊಂಡ್ರಾ? ಓಕೆ, ನಿಮ್ಮದು? ನೀವು ಚುಟ್ಟು ಚೂಡಿದಾರ್ಸ್. ಓಕೆ, ಇಷ್ಟ ಆಯ್ತಾ? ಪ್ರೈಸು ಪ್ರೈಸ್ ಹೇಗಿದೆ?
ಹಾ, ಪ್ರೈಸ್ ರೀಸನಬಲ್ ಆಗಿದೆ.
ಓಕೆ, ಬರ್ಬೋದಾ ಎಲ್ಲ?
ಹೌದು, ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ Okay, thank you. ಏನಾದರೂ ಡ್ಯಾಮೇಜ್ ಗಿಮೇಜ್ ಸ್ಯಾರಿ ಕೊಡ್ತಾವ್ರಾ?
ಇಲ್ಲ, ಏನಿಲ್ಲ, ಎಲ್ಲ ಚೆಕ್ ಮಾಡಿಬಿಟ್ಟೆ ತಗೊಂಡ್ವಿ.
ಹೌದಾ? Okay, thank you.
Okay, thank you.